Audio Jungle.
Thyagaraj ಅಂತ. ನಾವು ಸುಮಾರು 1.5 ವರ್ಷದಿಂದ 2 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ. ಇಲ್ಲಿ ನಾವೇನೋ ಒಂದು 3 ಕೆಲಸಕ್ಕಾಗಿ ಇಲ್ಲಿಗೆ ಬಂದರೆ ನಮ್ಮ ಕೆಲಸಗಳೆಲ್ಲ ಕರೆಕ್ಟಾಗಿ ಸಕ್ಸಸ್ ಆಗಿತ್ತು. ಅವತ್ತಿನಿಂದ ನಾವು ನಂಬಿಕೆ ಮೇಲೆ ಚೆನ್ನಾಗಿ ಇದು ಮಾಡ್ಕೊಂಡು ನಮ್ಮ ಕೆಲಸಗಳೆಲ್ಲ ಇನ್ನೂ ಚೆನ್ನಾಗಿ ಆತನೇವೆ, ಅಷ್ಟೇ ಚೆನ್ನಾಗಿ ಅಮ್ಮನ ಕಾಪಾಡ್ಕೊಂಡು ಹೋಗ್ತಾವಳೆ. ಆ ಒಂದು ಇದರಿಂದ ನಾವು ಇಲ್ಲಿ ಬಿಡ್ದಿರ ನಾವು ಇಲ್ಲಿ ಸೇವೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದೀರಿ. ಎಂಥ ಶಕ್ತಿ ಇದ್ರೂ ಎಂಥ ಇದ್ದಿದ್ರೂ ಇಲ್ಲಿ ಕ್ಲೀನಾಗಿ ಇದಾತದೆ. ಆ ಅಮ್ಮನ ಪವಾಡ ಅಷ್ಟೊಂದು ಪವಾಡ ಅದೇ. ಸಾಲದಿದ್ದಕ್ಕೆ ಅವರು ಆಂಜನೇಯ ನೋಡಿ ಹೇಳ್ತಾರೆ, ಏನನ್ನ ಕಷ್ಟಗಳಿದ್ರೆ ಅದ್ರ ಬಗ್ಗೆ ಎಲ್ಲ ಕ್ಲೀನಾಗಿ ಡೀಟೇಲ್ ಹೇಳ್ತಾರೆ. ಏನೇ ಕೆಟ್ಟ ಸಂಬಂಧ ಆಗಿರಲಿ, ಯಾವುದೇ ಒಂದು ಇದಿರಲಿ, ಎಲ್ಲ ಕಂಪ್ಲೀಟಾಗಿ ಡೀಟೇಲಾಗಿ ಎಲ್ಲ ಕ್ಲೀನಾಗಿ ನೋಡಿಸ್ಕೊಡ್ತಾರೆ. ಇದು ಚಕ್ರ ಚೌಡೇಶ್ವರಿ ಅಂತೇಳಿ ಆ ಅಮ್ಮನ ಶಕ್ತಿ ಅಷ್ಟೊಂದು ಪವರ್ ಆಗೈತೆ. ಇಲ್ಲಿ ಯಾರೇ ಬರಲಿ ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಮಾಡಿಕೊಡ್ತಾರೆ, ಅಷ್ಟೇ ಚೆನ್ನಾಗಿ ಇದಾಗ್ತದೆ. ಏನು ತೊಂದರೆ ಇಲ್ದಿರ ಬರ್ಬೋದು, ಎಲ್ಲರೂ ಬಂದು ತೋರ್ಸ್ಕೊಂಡು ಹೋಗ್ಬೋದು. ಹಾಸ್ಪಿಟ್ಲ್ ಕಾಯಿಲೆ ಒಂದು ಬಿಟ್ಟು ಏನೇ ಕಾಯಿಲೆ ಇರಲಿ ವಾಸಿ ಆಗ್ತದೆ. ಇಲ್ಲಿ ಬಂದವ್ರು ಯಾರನ್ನೂ ಇವತ್ಕ ವಾಸಿ ಆಗಲ್ಲ ಅಂದವರೇ ಇಲ್ಲ, ಅಷ್ಟು ಚೆನ್ನಾಗಿ ವಾಸಿ ಆಗೈತೆ. ಮಾಲೂರು ತಾಯಿಂದು.
ಮಂಜುಳಾ. ನಾವು ಮಂಡ್ಯ ಸೈಡು, ಇಲ್ಲೇ ವೈಟ್ ಫೀಲ್ಡಲ್ಲಿ, ಬೆಂಗಳೂರಲ್ಲೇ ಇದ್ದೀವಿ.
ಎಷ್ಟು ತಿಂಗಳಿಂದ ಬರ್ತಾಯಿದ್ದೀರಿ?
ಅವೆಲ್ಲ 4-5 ತಿಂಗಳಿಂದ ಬರ್ತಾ ಇದ್ದೀವಿ.
ಮತ್ತು ಈ ಸನ್ನಿಧಿಗೆ ಬಂದ ಮೇಲೆ ನಿಮಗೆಲ್ಲ ಏನೆಲ್ಲ ಒಳ್ಳೆಯದಾಗಿದೆ ಅಮ್ಮ?
ನಮ್ಗೆ ಒಳ್ಳೇದಾಗೈತೆ. ನಮ್ಮ ಯಜಮಾನ್ರು ಕಳೆದೋಗಿದ್ರು, ಒಂದು ವಾರಕ್ಕೆ ಸಿಗ್ತೀನಿ ಅಂದರು, ಒಂದು ವಾರಕ್ಕೆ ಸಿಗ್ತಾರೆ ಅಂತ ಅದೇ ಥರ ಸಿಕ್ಕಿದ್ರು ನಮಗೆ. ನಮಗೆ ನಮ್ಮ ಅಕ್ಕ ಕಡೆ ನಮ್ಮ ಕಡೆ ಸೈಡೇ ಸಿಗ್ತಾರೆ ಅಂದರು, ಹಂಗೆ ಸಿಕ್ಕಿದ್ರು ನಮ್ಮ ಕಡೆ ಸೈಡೇ. ನಮ್ಗೆ ಒಳ್ಳೇದಾಗಿದೆ. ಮಗ ಒಂದು ಸ್ವಲ್ಪ ಪೋಲ್ ಪೋಲಿ ಹಂಗೆ ಆಡ್ತಾ ಇದ್ದ, ಅವನು ಸ್ವಲ್ಪ ಸರಿಯಾಗಿದ್ದಾನೆ ಈಗ. ಒಂದು ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ಇಲ್ಲಿಗೆ ಬಂದಮೇಲೆ ಹಸಿ ಒಳ್ಳೇದಾಯ್ತೈತೆ. ಅದಕ್ಕೆ ನಾವು ಅವಾಗ ಅವಾಗವಾಗ ಬರ್ತಾ ಇರ್ತೀವಿ. ವಾರಕ್ಕೆ ಒಂದು 3 ಸಲ 2 ಸಲ ಹಿಂಗೆ ಬರ್ತಾ ಇರ್ತೀವಿ. ಒಳ್ಳೇದಾಗಿದೆ ನಮಗೆ. ಈ ದೇವಸ್ಥಾನ ಚಕ್ರೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮ ಮನೆ ತುಂಬ ಒಳ್ಳೇದಾಗಿದೆ, ಬದಲಾವಣೆ ಆಗಿದೆ, ಎಲ್ಲ ಒಳ್ಳೇದಾಯ್ತಾ ಇದೆ. ಬರ್ತಾ ಇರ್ತೀವಿ. ಏನೇ ಊರು ನಗರೇನಹಳ್ಳಿ ಅಂತ ಈ ಊರ ಹೆಸರು. ಚಕ್ರೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆಲ್ಲ ಒಳ್ಳೇದಾಗಿದೆ. ನಮ್ಮ ಮನೆ ಇದೆ ಚೇಂಜ್ ಆಯ್ತಾ ಇದೆ. ಮಕ್ಕಳೆಲ್ಲ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ಒಂದು ಸ್ವಲ್ಪ ಬದುಕೋದು ಇದಕ್ಕೆ ಬಂದಿದ್ದೀವಿ ಅಷ್ಟೆ.
ಚಕ್ರ ಚೌಡೇಶ್ವರಿಗೆ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ನಾನು ಮರಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಬರೋ ತಿಂಗಳು ಮರಿ ಜಾತ್ರೆ ಎಲ್ಲ ನಡೆಯುತ್ತೆ, ಹರಕೆ ಎಲ್ಲ ಹೊತ್ಕೊಂಡಿದ್ದೀನಿ. ಅಮಾಸೆ ಹುಣ್ಣಿಮೆಗೆ ಒಳ್ಳೆ ಪೂಜೆ ನಡೀತದೆ. ಅಮಾಸೆ ದಿನ ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ಒಳ್ಳೇದಾಯ್ತದೆ ಅಂತ, ದೃಷ್ಟಿ ಎಲ್ಲ ಹೋಗುತ್ತೆ ಅಂತ ಬರ್ತಾರೆ.
ಎಲ್ಲ ದೇವ್ರದ್ದು. ಎಲ್ಲ ದೇವರು.
ಒಳ್ಳೇದಾಯ್ತದೆ. ದೃಷ್ಟಿ ಎಲ್ಲ ಹೋದ್ಮೇಲೆ ಇದೆಲ್ಲ ಮಾಡ್ತಾರೆ, ಪೂಜೆ ಎಲ್ಲ ಮಾಡ್ತಾರೆ, ಒಳ್ಳೆ ಪೂಜೆ ಮಾಡ್ತಾರೆ. ಬರ್ಬೋದು, ಒಳ್ಳೇದಾಗುತ್ತೆ ಈ ದೇವಸ್ಥಾನ ನಂಬಿ ಬಂದರೆ. ವೈಟ್ ಫೀಲ್ಡಲ್ಲೇ ಇರ್ತೀನಿ, ವೈಟ್ ಫೀಲ್ಡ್ ಪರವಾಗಿಲ್ಲ. ಸೈಡಿಂದ ಬಂದಿರೋದು, ಅವಲೇ 10 ವರ್ಷದಿಂದ ಇಲ್ಲೇ ಇರೋದು. ನಾವು ಇವಾಗ ದೇವಸ್ಥಾನಕ್ಕೆ ಬರ್ತಾ ಇರೋದು ಒಂದು 3-4 ತಿಂಗಳಿಂದ. ತುಂಬ ಒಳ್ಳೇದಾಯ್ತು ಅಂತಲೇ ನಾನು ನನ್ನ ಜೀವಮಾನ ಎಷ್ಟು ನನ್ನ ಕೈಲಿ ಎಷ್ಟು ದಿನ ಗಂಟ ಆಯ್ತದೆ ಅಷ್ಟು ದಿನ ಗಂಟನೂ ಬರ್ತೀನಿ ಅಂತಲೇ ಹರಕೆ ಹೊತ್ಕೊಂಡಿದ್ದೀನಿ. ಪರವಾಗಿಲ್ಲ, ಬರ್ಬೋದು, ಚೆನ್ನಾಗಿ ಒಳ್ಳೇದಾಗುತ್ತೆ.
ಪೇಟೆ ಏರಿಯಾ ಮುನಿಯಮ್ಮ. ನಾವು ಉದಯನಗರನಾಗ ಇರೋದು. ನಮ್ಮ ಸಮಸ್ಯೆ ತುಂಬ ಇತ್ತು. 12 ವರ್ಷದಿಂದ ನಾವು ತುಂಬ ಕಷ್ಟಪಟ್ಟು ಚಕ್ರ ಚೌಡೇಶ್ವರಿ ಹತ್ರ ನಾವು ಬಂದಿರೋದೇ ನಮ್ಮ ಕೆಡುಕು ಸಮಸ್ಯೆ.
ಏನು ಸಮಸ್ಯೆ ಇಟ್ಕೊಂಡ್ ಬಂದಿದ್ದೀರಿ ಚಕ್ರ ಚೌಡೇಶ್ವರಿ ಸನ್ನಿಧಿಗೆ?
ಕೆಡುಕಿನಿಂದ ತುಂಬ ಜಾಗ ಸುತ್ತಿ ತುಂಬ ಕಷ್ಟಪಟ್ಟುಬಿಟ್ಟೆ. ಅಮ್ಮನ ದಯೆಯಿಂದ ಇಷ್ಟು ಮಾತ್ರನೂ ಅಮ್ಮ ನಮ್ಮನ್ನು ನಿಲ್ಲಿಸ್ಕೊಟ್ಟಿದ್ದಾಳೆ ತಾಯಿ, ಗುರುಗಳು ನಮಗೆಲ್ಲ ಅನುಕೂಲ ಆಗಿದೆ.
ಎಷ್ಟು ವರ್ಷದಿಂದ ತೊಂದರೆ ಅನುಭವಿಸ್ತಾ ಇದ್ರಿ ನೀವು?
12 ವರ್ಷದಿಂದ ಅನುಭವಿಸಿದ್ರಿ ಕೆಡುಕು ಸಂಬಂಧ, ಸ್ವಂತದಾಗೆ ಕೆಡುಕುಗಳು.
ಹ್ಞೂ.
ನಾವು ತುಂಬ ಬಾಧೆ ಬಿದ್ದು
ಇಲ್ಲಿಗೆ ಎಷ್ಟು ವಾರದಿಂದ ಬರ್ತಾ ಇದ್ದೀರಮ್ಮ?
ನಾವು ಇದು 7ನೇ ತಿಂಗಳು 7ನೇ ಅಮಾವಾಸ್ಯೆಯಿಂದ ಬರ್ತಾ ಇದ್ದೀರಿ ಈ ಅಮಾವಾಸ್ಯೆಗೆ.
ಹಾಂ, ಏನಾದರೂ ನಿಮ್ಮ ಸಮಸ್ಯೆ ಪರಿಹಾರ ಆಗಿದೆಯಾ?
ಆಯಿತು, ಪರಿಹಾರ ಆಗಿದೆ. ಪರಿಹಾರ ಮಾಡ್ತಾ ಇದ್ದಾಳೆ ತಾಯಿ ಸ್ವಾಮಿಗಳು. ನಂಬಿ ಬರಬಾರ್ದು, ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾನು ಯೂಟ್ಯೂಬಾಗೆ ನೋಡಿ ನಾನು ಅಮ್ಮನ ಸಂತಾನ ಬಂದಿದ್ದೀನಿ. ಎಲ್ಲ ಕಷ್ಟ ಪರಿಹಾರ ಆಗ್ತಾ ಬರ್ತದೆ. ಅಮ್ಮನ ತಾಯಿ ನಡೆಸ್ಕೊಡ್ತಾವಳೆ. ಸ್ವಾಮಿಗಳು ಒಳ್ಳೆಯವರು, ಕಷ್ಟ ಸುಖ ಎಲ್ಲ ನೋಡ್ತಾ ಇದ್ದಾರೆ, ಗಮನಿಸ್ತಾರೆ. ಬರಬಾರ್ದು, ಯಾರಿಗೇನು ಸಮಸ್ಯೆ ಇದ್ರೂ ಬಂದು ಬಗೆಹರಿಸ್ಕೋಬೋದು.
ಎಷ್ಟನೇ ವಾರಕ್ಕೆ ನಿಮ್ಮ ಸಮಸ್ಯೆ ಪರಿಹಾರ ಆಯಿತು?
ನಮ್ದೊಂದು 2 ತಿಂಗಳ ಕಾಲ ನಮ್ಮದು ಬಗೆಹರಿತು.
ಹಾಂ, ಚೌಡಿ ಕಟ್ಟು, ಬೊಂಬೆ ಕಟ್ಟು ಅವೇನಾದ್ರು ಹೊಡ್ಸ್ಕೊಂಡಿದ್ರಮ್ಮ?
ಆಯಿತು. ಸೌಡಿ ಕಟ್ಟು, ಕೋಳಿ ಕಟ್ಟಾಯಿತು, ಸೌಡಿ ಕಟ್ಟಾಯಿತು.
ಏನಕ್ಕೋಸ್ಕರ ಹೊಡ್ಸ್ಕೊಂಡಿದ್ರಿ ಅದು?
ಕೆಡಕು ಸಂಬಂಧ ಅದು, ಕೆಡಕು ಸಂಬಂಧ ಅದು ಆಯಿತು.
ಹಾಂ.
ಇವಾಗ ನಮಗೆ ಒಂದೊಂದು ಒಂದೊಂದು ಪರಿಹಾರ ತಾಯಿ ಕೊಡ್ತಾ ಇದ್ದಾರೆ, ಗುರುಗಳು ಮಾಡ್ತಾ ಇದ್ದಾರೆ.
ಹ್ಞೂ.
ಇವಾಗ ಐತೆ, ತುಂಬ ತುಂಬ ಐತೆ ತಾಯಿ ಪವಾಡ, ತುಂಬ ಐತೆ.
ಅಂದರೆ ಅಮ್ಮನವ್ರ ಪವಾಡ ಇದೆಯಾ ಇಲ್ಲಿ?
ನಂಬಿ ಬರಬಾರ್ದು, ನಂಬಿದವರು ತಾಯಿ ಕೈ ಬಿಡಲ್ಲ. ಇದೇ ಸಮಸ್ಯೆ.
ಓಕೆ. ಹಾಂ, ಓಕೆ.